ಯಪ್ಪ, ನಂಗೆ ಕೆಲಸ ಸಿಕ್ತಪೋ.
ಏನ್ ಹೇಳಾಕತ್ತೀವ ನೀನ?
ಹ್ಞೂ, ಕರೆ ಹೇಳಾಕತ್ತನಿ, ನನಗ ಕರೆಗೂ ಕೆಲಸ ಸಿಕ್ಕತಿ.
ಹೌದಾ ಮಗಳ, ಚಲೋ ಆತವಾ. ಚಲೋ ಸುದ್ದಿ ಹೇಳಿದ್ ನೋಡ್ ಮನಿಗ್ ಬರ್ಗುಟ್ಲೆ ನನಗ. ನನಗ್ ಗೊತ್ತಿತ್ವಾ, ಒಂದಲ್ಲ ಒಂದಿನ ನನ್ನ ಮಗಳು ಸಾಧಿಸೇ ಸಾಧಿಸ್ತಾ ಅಂತೇಳಿ ನಂಗೆ ಗೊತ್ತಿತ್ತು. ನಿನಗ ಕೆಲಸ ಸಿಕ್ಕ ಸಿಕ್ತಂತೇಳಿ ಹಂಗಾತ್ ನೋಡು. ಎಷ್ಟಾದ್ರೂ ನನ್ನ ಮಗಳಲ್ಲನ ಭಾಳ ಖುಷಿ ಆತ್ವಾ ನನಗ. ಭಾಳ ಚಲೋ ಸುದ್ದಿ ಹೇಳಿದ್ ನೋಡು, ಚಲೋ ಆತವಾ. ನೀ ಪಟ್ಟಿದ್ದ ಕಷ್ಟಕ್ಕೂ ಪರಿಶ್ರಮ ಪಟ್ಟಿದ್ದಕ್ಕೂ ಫಲ ಸಿಕ್ತಲ್ಲ, ಅಷ್ಟ ಖುಷಿ ಆತ.
ಹ್ಞೂ ಪೋ, 1ನೇ ತಾರೀಕಿಂದ ಜಾಯ್ನಿಂಗ್ ಅಂತ ಹೇಳ್ಯಾರ. ಇನ್ನೊಂದು 4 ದಿನ ಬಿಟ್ಟು ಜಾಯ್ನ್ ಆಗುದು. ಇಲ್ಲೇ ಹುಬ್ಬಳ್ಳಿಯಾಗ, ಮತ್ತೆ ಎಲ್ಲಿ ಹೋಗಂಗಿಲ್ಲ, ಮನೆಯಿಂದನ ಹೋಗುದು ಬರುದು ಮಾಡ್ತಾನೆ.
ಹೌದನ್ವಾ, ಚಲೋ ಆತ್ ಬಿಡು. ಮತ್ತ ಬೆಂಗಳೂರಿಗೆ ಹೋಗ, ಅಲ್ಲಿ ಹೋಗ, ಇಲ್ಲಿ ಹೋಗು ಆಗುದಕ್ಕಿತ್ತು, ಇಲ್ಲೇ ಸಿಕ್ತಲ್ಲ ಹುಬ್ಬಳ್ಳಿಯಾಗನ, ಭಾಳ ಚಲೋ ಆತವ. ನಮ್ಮ ಕಣ್ ಮುಂದೆ ಇರ್ತಿ, ಇಲ್ಲಿಂತ್ರನ ಹೋಗುದು ಬರ್ದು ಮಾಡ್ತಿ ಅಂದ್ರೆ ಅಗದಿ ಚಲೋ ಆತ.
ಹ್ಞೂ, ನಾನು ಅದನ್ನ ಅನ್ನತ್ತಿದ್ ನೋಡ್ರಿ ಅನ್ನಾರ. ಬೆಂಗ್ಳೂರ್ಗೆ ಅದು ಹೋದ್ರ ದೂರ ಆಕತ್ರಿ, ಒಬ್ಬಕ್ಕೆ ಇರ್ಬೇಕಾ, PG ಗಿಜಿ ಅದು ಮಾಡ್ಕೊಂಡು ಇಲ್ಲೇ ಸಿಕ್ಕಿದ್ದ ಚಲೋ ಆತ್ರಿ. ಮನಿಂದನ ಹೋಗುದು ಬರುದು ಚಲೋ ಆಕತ್ರಿ.
ಹೌದ್ರಿ ಅಕ್ಕಾರ, ನಮ್ ಲಕ್ಷ್ಮಿ ಚಲೋ ಸುದ್ದಿ ಹೇಳಿ ನೋಡ್ರಿ, ನನಗಂತೂ ಭಾಳ ಖುಷಿ ಆಗಕತ್ತತ್ರಿ. ಏ ನೀ ಏನ ಮಕ ಮಕ ನೋಡ್ಕೊಂತ ನಿಂತಿಯಲ್ಲ, ಮಗಳು ಇಂಥ ಚಲೋ ಸುದ್ದಿ ಹೇಳ್ಯಾಳು, ಆ ಕೆಲಸಕ್ಕಂತೇಳಿ ಬಂದಾಳ್ ಮಗಳು, ಏನಾರ ಒಂದಿಟ್ಟು ತಿನ್ನಾಕ ಸ್ವೀಟ್ ಗಿಟ್ ಮಾಡೋದ್ ಬಿಟ್ಟ ಇಲ್ಲೇ ನಿಂತಿಯಲ್ಲ ನೀನ.
ಹ್ಞೂ ಹ್ಞೂ ಮಾಡ್ತೇನೆ ತಡ್ರಿ, ನನಗೂ ಹೇಳಾತಿದ್ಲು ಮತ್ತೆ ನಾ ಕೇಳುದ್ ಬ್ಯಾಡನ, ಮಾಡ್ತೇನೆ ತಡ್ರಿ. ನಿಮ್ ಮಗಳು ನೋಡು ಬರಾಕತ್ತಾಳ, ಕೆಲಸ ಸಿಕ್ಕತ್ ಅನ್ನೋದು ಖುಷಿ ಐತಿ. ಅಲ್ಲೇ ಒಂದಿಟ್ಟು ಧಾರವಾಡ ಪೇಡಾರ ಏನಾರ ತಂದ್ ಬಿಡ್ಬೇಕಿಲ್ಲೋ, ಹಂಗ ಬಂದಾಳ ಖಾಲಿ ಕೈಲಿ. ಹೋಗು ಮುಂದೆ ನಿಮ್ಮ ಅಪ್ಪ ರೊಕ್ಕ ಕೊಟ್ಟಿದ್ದಲ್ವಾ, ಬರೋ ಮುಂದೆ ತರ್ಬೇಕಿಲ್ಲ ಒಂದಿಟ್ಟು ಧಾರವಾಡ ಪೇಡಾರ ಏನಾರ ಒಂದ್ ಸ್ವೀಟ್ ಬಾಕ್ಸ್ ಕೊಟ್ಟ ಎಲ್ಲಾರ್ಗಿ ಹೇಳಾಕ್ ಬರ್ತಿತ್ತಂದ್ರ ಏನಂತಾಳ, ಬಿಡಬೆ ಅಪ್ಪನ ಕಡೆ ಎಲ್ಲಿಂದ ಬರ್ಬೇಕು ರೊಕ್ಕ, ಬಳಸಿರ ಹಂಗ ಬಳಸ್ಕೊಂತನ ಹೊಕ್ಕತಿ, ನಮ್ಮ ಅಪ್ಪಗ ಹೊಳ್ ಕೊಡ್ತಾನದನ್ನ ಅಂತಾಳ. ಎಂತ ಜಿಪನ್ ಮಗಳಿದ್ದಾಳು, ತಂದಿಗೆ ತಕ್ಕ ಮಗಳದಾಳು ನೋಡ್ ನಿಮಗ. ನೀವು ಅಷ್ಟ ಜಿಪನ್ತನ ಮಾಡ್ತೀರಿ, ಒಂದ್ 10 ರೂಪಾಯಿ ಕೊಡಾಕ ಹಿಂದ ಮುಂದೆ ನೋಡ್ತೀರಿ. ನಿಮ್ ಮಗಳು ನಿಮ್ಕಿಂತ ಹೆಚ್ಚಿಗೆ ನೋಡು, 200 ನೋಟು ಮುರುಸ್ಲಂಗ ಹಂಗ ತಂದಾಳದ ನಿಮ್ಗೆ ಹೊಳ್ ಕೊಡಾಕ.
ಮತ್ತ ಯಾರ್ ಮಾಡಿ ಆಕಿನ? ನನ್ನ ಮಗಳಕಿ ನಿನ್ನಂಗ ಮಾಡಿಯನ ಬಳಸ್ಕೊಂತ ಹೋಗಾಕ, ಹಂಗ ಖರ್ಚು ಮಾಡ್ಕೊಂತ ಹೋಗಾಕ ರೊಕ್ಕೇನ ಗಿಡದಾಗ ಬರ್ತಾವನ? ನನ್ನ ಮಗಳಕಿ ನನ್ನ ಬುದ್ಧಿ ಐತಕಿ. ಮತ್ತ ನೋಡೊಂದಿಟ ಎಷ್ಟು ಶಾನೆ ಅದಾಳಕಿ, ಅಂತಾದ್ರಾಗೂ ನೋಡಿ ಮಾಡಿ ಖರ್ಚು ಮಾಡ್ತಾಳಕಿ. ಕೊಟ್ಟಾನ್ ಬಿಡು ನಮ್ಮಪ್ಪ ಅಂತೇಳಿ ಖರ್ಚು ಮಾಡಿ ಬಂದಿಲ್ಲಕಿ. ಎಂತ ಯೋಚನೆ ಐತಿ ನೋಡಕಿ, ಎಷ್ಟು ಚಲೋ ಯೋಚನೆ ಐತಿ. ಪುಣ್ಯ ನಂದು ನಿನ್ನ ಬುದ್ಧಿ ಬಂದಿಲ್ಲಕ್ಕಿಗೆ. ಕೊಟ್ಟಾನ್ ತಡಿ ನನ್ನ ಗಂಡ ಅಂತೇಳಿ 1 ರೂಪಾಯಿ ಇಲ್ಲಂಗ ಮನಿ ಬರ್ತಿಲ್ಲ, ಖರ್ಚು ಮಾಡ್ಕೊಂಡು ಅಂತ ಬುದ್ಧಿ ಇಲ್ಲಕ್ಕಿಗೆ. ನನ್ನ ಬುದ್ಧಿನ ಕೊಟ್ಟಾನಕಿ ದೇವ್ರ, ಅದೊಂದು ಪುಣ್ಯ ನಂದು.
ಹೌದು ಹೌದು, ನಿಮ್ ಬುದ್ಧಿ ಕೊಟ್ಟಾನಲ್ಲ, ಚಲೋ ಆತ್ ಬಿಡು. ನನ್ನ ಬುದ್ಧಿಗೆ ಏನಾಗೈತಿ, ನಾನ ಶಾನೆ ಅದ ನಿಮ್ಕಿಂತ ಇನ್ನ. ಒಟ್ಟ ತಂದಿ ಮಗಳು ಕೂಡಿ ನನಗ ಅನ್ಲಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ ನಿಮಗ. ಆತ್ ಹೋಗ್ರಿ, ಕೈ ಕಾಲ್ ಮಕ್ಕ ತಕೊಂಬರೋಗ್ರಿ. ಲಕ್ಷ್ಮಿ ನೀನು ಹೋಗುವ ಮುಂಜಾನೆ ಏನು ತಿನ್ನಂಗ ಹಂಗ ಹೋಗಿ ಒಂದಿಟ್ಟು ಇದನ್ನ ತಿಂದಾಕೆ ಹೋಗಿ, ಹಂಗ ಉಪ್ಪಿಟ್ಟು ತಿಂದಾಕಿನ ಹೋಗು, ಕೈ ಕಾಲ್ ಮಕ್ಕ ತಕೊಂಬರೋಗು, ಊಟ ಮಾಡಂತೆ. ಏನಾರ ಒಂದಿಟ್ಟು ಸ್ವೀಟ್ ಮಾಡ್ತಾನಂತ ಆಮೇಲೆ ತಿನ್ನೋರಂತೆ. ಹ್ಞೂ ಬೇವ, ಆತ್ ತಡಿ, ಕೈ ಕಾಲ್ ಮಕ್ಕ ತಕೊಂಡ್ ಬರ್ತಾನೆ.
ನನಗೆ ಹೊಟ್ಟೆ ಹಸ್ತಿಲ್ ಬಿಡ, ಲಕ್ಷ್ಮಿ ಖುಷಿ ವಿಚಾರ ಹೇಳಲ್ಲ ಕೆಲಸ ಸಿಕ್ಕತ್ತಂತೇಳಿ ಹೊಟ್ಟೆ ಹಸದ್ ಹೊಟ್ಟಿ ತುಂಬದಂಗ ಆತ್ ನೋಡ್ ನನಗೆ. ಮೊದ್ಲಾಕಿ ಊಟಕ್ಕೆ ಕೊಡು, ಆಮೇಲೆ ಉಂತನಂತ ತಗೋ. ನಾನು ಬರ್ತನ್ ತಡಿ, ಆಮೇಲೆ ಬರ್ತಾನಂತ ನಾನು. ಆಕಿ ಊಟಕ್ಕೆ ಕೊಡು, ಆಮೇಲೆ ಬಂದ ಉಂತನಂತ ನಾನು. ನನಗೀಗ ಬೇಡ ಊಟಕ್ಕೆ.
ಇರಿ, ಹೊತ್ತಾಗೈತಿ, ಉಂಡು ಹೋಗ್ಬರ್ರಿ ಅತ್ತ, ಮತ್ತೆ ಯಾವಾಗ ಉಂತೀರಿ? ಇನ್ನ ಎಷ್ಟು ಹೊತ್ತಾಗ್ಬೇಕು ನಿಮಗೆ, ಊಟ ಮಾಡಿ ಹೋಗ್ಬರ್ರಿ.
ಏ ನಾವ್ ಅಲ್ಲಿ ತಗೋ ಈಗ, ಆಮೇಲೆ ಆಮೇಲೆ ಉಂತನಂತ ನಾನು.
ಎಷ್ಟರ ಖುಷಿ ಆತೇವ ಇವ್ರಿಗೆ, ಖುಷಿಗೆ ಊಟ ಮಾಡಲಿ ಹಂಗ ಹೋದ್ರ ನೋಡ್ದ.
ಮತ್ ಕಲವ ಖುಷಿ ಆಗುಲೇನ ಇರ್ತತನ ಮಗಳಿಗೆ ಕೆಲಸ ಸಿಕ್ಕತ್ತಂದ್ರೆ ಯಾ ತಂದಿ ಖುಷಿ ಆಗುದಿಲ್ಲ ಹೇಳು. ಹ್ಞೂನಾಗಿದ್ದವ, ನನಗಂತೂ ಭಾಳ ಖುಷಿ ಆಗತ್ತವ, ಕರೆಗೂ ಭಾಳ ಸಮಾಧಾನ ಆಗಕತ್ತ ನನಗೀಗ. ನನ್ನ ಮಗಳನ್ನ ಎಲ್ಲಾರು ಏ ಎದಕ್ಕೆ ಕಲಿಸ್ತೀವ ಹೆಣ್ಮಗಳನ್ನ ಮದ್ವಿ ಮಾಡ್ಕೊಡ್ಬಾರ್ದ, ವಯಸ್ಸಕ್ಕೆ ಬಂದಾಳು ಒಂದ್ ಚಲೋ ಮಂತನ ನೋಡಿ ಮದ್ವಿ ಮಾಡ್ಕೊಡೇವ, ಎದಕ್ಕೆ ಕಲಿಸ್ತೀರಿ ಅಂತಿದ್ರು ಎಲ್ಲಾರು. ಎಲ್ಲಾರು ಅಂದ್ರೆ ಎಲ್ಲಾರು ಅಲ್ಲ, ಇದು ಕಾಲ ಬದ್ಲಾಗೈತಿ, ಹೆಣ್ಮಕ್ಳನ್ನು ಕಲಿಸ್ತಾರ. ಆದ್ರೂ ಹಳ್ಳ್ಯಾಗ ಒಂದಷ್ಟು ಮಂದಿ ಇರ್ತಾರಲ್ಲ, ಅಂತಿದ್ರು ಭಾಳ ಮಂದಿ ಅಂದಾರ ನನಗೂ, ಯಾವಾಗ ಮಾಡ್ತೀರಿ ಯವ್ವ ಮದ್ವಿ, ವಯಸ್ಸಕ್ಕೆ ಬಂದಾಳ ಮಗಳು, ಮತ್ತೆ ವಯಸ್ಸಾಗಿಂದ ಯಾರು ಮಾಡ್ಕೋಬೇಕು, ಈಗ ನೋಡಿ ಮಾಡಬಾರ್ದ, ಎಟ್ಟ ಕಲ್ಸಿರು ಒಟ್ಟ ಹೆಣ್ಮಕ್ಳನ್ನ, ಅವ್ರಿಗೆ ನೌಕರಿ ಬರ್ತತೆ ಏನು ಮಂತಾನ ನಡೆಸ್ತಾರ ಏನು, ಸುಮ್ಮನೆ ಮಾಡ್ಕೊಡ್ಬಾರ್ದ ಅಂತಿದ್ರು. ಕಡಿಗೂ ನನ್ನ ಮಗಳನ್ನ ಕಲ್ಸಿದ್ದಕ್ಕೆ ಸಾರ್ಥಕ ಅಥವಾ ಕೆಲಸ ತಗೊಂಡ್ಲ, ದುಡಿದ ತಂದರ ತಾ ಮಾಡ್ಕೋತಾಳ, ನಮಗ್ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಕ್ಕಿದಾಕ್ ಮಾಡ್ಕೋತಾಳಲ್ಲ, ಅಕ್ಕಿ ಜೀವನಾರ ಚಲೋ ಇರ್ತತಲ್ಲ, ಅಷ್ಟ ಸಾಕುವ ನಮಗ. ನೋಡಕಲ್ಲವ ಅಣ್ಣಾರು ಅಲ್ಲೇ ಇರ್ತಾರ, ಅಣ್ಣಾರ್ ಕೂಡ ತಲಿ ಕೆಡ್ಸ್ಕೊಂಡ್ರೆ ನಮ್ ಜೀವನ ಸಾಗುದಿಲ್ಲ. ಅದು ಮೊದ್ಲಿನ ಕಾಲದಾಗಿತ್ತು, ಹೆಣ್ಮಕ್ಳನ್ನ ಕಲಿಸ್ಬಾರ್ದು, ಲಘುನ ಮದ್ವಿ ಮಾಡ್ಕೊಡ್ಬೇಕು ಹಂಗ ಹಿಂಗ ಅಂತೇಳಿ. ಈಗ ಕಾಲ ಬದ್ಲಾಗೈತಿ, ಈಗ ಜಗತ್ತ ಬದ್ಲಾಗೈತಿ, ಹೆಣ್ಮಕ್ಳ ಜಗತ್ತನ್ನ ಮುಂದ್ ನಡೆಸ್ತಾರ. ಅಲ್ಲ ನೋಡಿಲ್ಲ ನೀನ್ ಹೊರಗ ಎಲ್ಲಾ ಕ್ಷೇತ್ರದಾಗೂ ಹೆಣ್ಮಕ್ಳು ಅದಾರ ಈಗ. ಮಂದಿ ಅಂತಾರಂತೇಳಿ ನಮ್ಮ ಮಕ್ಕಳನ್ನ ನಾವು ಸಾಲಿ ಬಿಡಿಸಿ ಲಘುನ ಮದ್ವಿ ಮಾಡ್ಕೊಡೋದ್ರಾಗ ಏನ್ ಅರ್ಥ ಇರುದಿಲ್ಲ. ಅಣ್ಣಾರು ಅಲ್ಲೇ ಅನ್ಕೊಂತ ಇರ್ತಾರ, ಅಣ್ಣಾರೇನು ನಮಗ ಜೀವನ ನಡ್ಸಕ ಕೊಡಾಕ್ ಬರುದಿಲ್ಲ, ಎಲ್ಲಾನು ನಮ್ ಜೀವನ ನಾವು ನೋಡ್ಕೋಬೇಕು. ಈಗ ನೋಡು, ಸಾಲಿ ಕಲ್ಸಿದ್ದಕ್ಕೂ ಕೆಲಸ ಸಿಕ್ತಾ ಆಕಿಗೆ, ಮುಂದ್ ಆಕಿದ ಏನ್ ಬಂದ್ರು ಆಕೆ ನೋಡ್ಕೋತಾಳ ಕಲ್ಲವ. ಮನಿ ನಡೆಸ್ತಾಳು, ಎಲ್ಲ ಮಾಡ್ತಾಳಕೆ, ನೀನು ಚಿಂತೆ ಮಾಡಕೋಬೇಡ, ಬಾ ಚೆನ್ನಾದಾಳಕಿ. ಅಣ್ಣಾರೇನು ಅಲ್ಲಿ ಅನ್ಕೊಂತ ಇರ್ತಾರ, ಅವ್ರ ಮಕ್ಕಳದು ಅವ್ರಿಗೆ ಗೊತ್ತಿರ್ತತೆ, ಅವ್ರವ್ರ ಮಕ್ಕಳದು ಅವ್ರಿಗೆ ಬಿಟ್ಟಿರ್ತತೆ. ನಮ್ಮ ಮಕ್ಳು ಹೆಂಗದಾರ ಅಂತೇಳಿ ನಮಗ್ ಗೊತ್ತಿದ್ರೆ ಸಾಕು, ಮಂದಿಗೆಲ್ಲ ನಾವು ಇದನ್ ಮಾಡ್ಬೇಕಾಗಿಲ್ಲ. ಈಗಿನ ಕಾಲದಾಗ ಏನ ಕಲ್ಲವ, ಹೆಣ್ಮಕ್ಳು ಎಲ್ಲ ಕೆಲಸ ಮಾಡ್ತಾರ, ಅಣ್ಣಾರು ಅಲ್ಲಿ ಅನ್ಕೊಂತಿರ್ತಾರ, ಅವರು ಹಿಂದೆ ಉಳಿತಾರ, ಮಾಡಾರು ಮುಂದೆ ಹೋಗಿರ್ತಾರ ಅಷ್ಟೇ. ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಕ್ ಹೋಗ್ಬಾರ್ದು. ಈಗಿನ ಕಾಲದಾಗ ಎಷ್ಟೋ ಕುಟುಂಬಕ್ಕೆ ಹೆಣ್ಮಕ್ಳ ಆಧಾರ ಸ್ತಂಭ ಆಗ್ಯಾರ, ಅವ್ರ ಮನಿ ನಡೆಸ್ತಿರ್ತಾರ. ಅಣ್ಣಾರೇನು ನಾಲ್ಕು ಮಾತಾಡ್ತಾರು, ಮನಿಗೆ ಹೋಗ್ತಾರ, ಕೊಡಾಕ್ ಬರ್ತಾರ ನಮಗೇನಾರ ಏನಿಲ್ಲ. ಅವ್ರ ಮಾತಿಗದು ತಲೆ ಕೆಡ್ಸ್ಕೊಕ್ ಹೋಗ್ಬಾರ್ದು, ನಾವು ಕೇಳಿಸ್ಕೊಂಡಿಲ್ಲ ಅಂತೇಳಿ ಕೈ ಬಿಟ್ಬಿಡ್ಬೇಕು ಅವ್ರನ್ನ. ಹೌದಾಗಿದ್ದವ ನೀ ಹೇಳುದು ಕರೆ ಐತಿ, ನಾವು ಹಂಗಂತ ಹೇಳಿ ಯಾರೇನು ಹೇಳಿದ್ರು ತಲೆ ಕೆಡ್ಸ್ಕೊಲಿಲ್ಲ. ನಮ್ಮ ಲಕ್ಷ್ಮಿ ಕಲಿತೇನಂದ್ಲಲ್ಲ, ಕಲಿವಾ ನೀನು, ನಿನಗೆ ಮನಸ್ಸಿದ್ದಟ್ ಕಲಿ ಅಂತೇಳಿ ಅವರಪ್ಪ ಎಷ್ಟು ಕಷ್ಟ ಆದ್ರೂ ಕೊಟ್ಟಕಿಗೆ ಕಲ್ಸಾಕ್ ಸಾಲಿ ಕಲ್ಸಾಕ್ ರೊಕ್ಕ. ಅದಕ್ಕವ ಮತ್ತ ಕಷ್ಟ ಬಿಟ್ಟ ಕಲ್ಸಿರೆ, ಅದಕ್ಕ ಈಗ ನೋಡು ಕೆಲಸ ಸಿಕ್ತ ಮಗಳಿಗೆ, ಖುಷಿ ಆತ ಹೌದಿಲ್ಲ? ಆಕಿ ಜೀವನ ಯಾಕೆ ಮಾಡ್ಕೊಂತ ಹೊಕ್ಕಾಳ, ನಿಮಗ್ ಚಿಂತಿರುದಿಲ್ಲ ಆಕಿದೇನು. ಹೂನಾಗಿದ್ದವ, ಅವ್ರೊಂದ್ ಚಂದಗೆ ಇದ್ರೆ ಸಾಕ್ವ, ಎಲ್ಲ ಮಾಡೋದು ಮಕ್ಕಳಿಗಾಗಿ ಹೌದಿಲ್ಲ, ಮಕ್ಕಳು ಚಂದಗೆ ಇದ್ರೆ ಅಷ್ಟೇ ಸಾಕ್ವ. ಈಗ ಈಕಿ ದಂಡಿಗೆ ಹತ್ತಿಳ, ಇನ್ನೊಬ್ಬ ಅದಾನ ಅವ್ರ ತಮ್ಮ, ಅವೊಬ್ಬ ಚಂದಗೆ ಕಲಿತು ಆ ಚಂದಗೆ ದಂಡಿಗೆ ಹತ್ತಿರ ಸಾಕ್ವ, ಅಷ್ಟೇ ಸಾಕು ನಮಗ, ಮತ್ತೇನ್ ಬೇಡ. ಅತ್ತಂತ ತಗೋರಕಲ್ಲವ, ಚಿಂತಿ ಮಾಡ್ಬೇಡ, ಅವ್ನು ಕಲಿಯಾತನ್ ಸಣ್ಣವದಾನ ಕಲಿತಾನ, ಇಬ್ಬರದು ಜೀವನ ಚಲೋ ಆಕತಿ, ನೀ ಏನ್ ಚಿಂತಿ ಮಾಡ್ಬೇಡ. ಅಷ್ಟಾದ್ರೆ ಸಾಕ್ವಾಗಿರ್ಜವ, ಬಾ ಒಳಗ್ ಬಾಕಿಗೆ ಊಟಕ್ಕೆ ಹಚ್ಕೊಡ್ತಾನಿ, ನೀನು ಚಾ ಕುಡ್ದು ಹೋಗಂತೆ ಬಾ, ಚಾ ಕಾಸ್ತಾನಿ. ಈ ಮತ್ತೆ ಇವತ್ ಬಿಡ್ತಾನೆ, ಇವತ್ ಚಾ ಕುಡ್ದ ಹೊಕ್ಕನ್ವಾ ನಾನು. ಲಕ್ಷ್ಮಿ ಖುಷಿ ಸುದ್ದಿ ಹೇಳ್ಯಾಳ, ಮತ್ತೆ ಚಾ ಕುಡ್ದ ಹೊಕ್ಕನ್ ಬಾನ. ಹ್ಮ್ ಆತ್ ಬಾ ಒಳಗ್ ಬಾ.
ಏ ನಿನಗಾಗ ಹೇಳಿಲ್ಲ ನಾ ಮುಂಜಾನೆಗನ ಹಚ್ಚಿ ಕೊಡ್ಲೇನ ನಿಮ್ಮ ಅಣ್ಣನ್ ಕೂಡ ಮಾತಾಡ್ತೀಯನ ಅಂತೇಳಿ. ಹೊಳ್ಳೆ ಮಳೆ ಫೋನ್ ಹಚ್ಚಕತ್ತಾನ ನೋಡೋದ, ನೀನ ಬ್ಯಾಡ ಅಂದಿ. ತಗೋ ಹೊಳ್ಳೆ ಮಳೆ ಹಚ್ಚಕತ್ತಾನವ, ಏನ್ ಮಾತಾಡೋದೈತೇನ ಮಾತಾಡ.
ಎದಕ್ ಹಚ್ಚಕತ್ತನ್ರಿ ಒಳ್ಳೆ ಮಳ್ಳೆ, ಏನೈತೆ ಅಂತ ಮಾತಾಡೋದು?
ನನಗೇನ್ ಗೊತ್ತ, ನನ್ ಕೇಳಿರ ನಿಮ್ಮ ಅಣ್ಣ ತಂಗಿ ಗದ್ಲ ಏನೈತೆ ಯಾರಿಗ್ ಗೊತ್ತು? ಮಾತಾಡರ ಮಾತಾಡ, ಅವ್ನ್ ಕೂಡ ಗೊತ್ತಕತಿ.
ಆತು ಕೊಡ್ರಿ, ಏನ್ ತೆಲ್ ನೋವು ಐತೆ ಏನ, ಎದಕ್ ಫೋನ್ ಹಚ್ಚಕತ್ತನ್ನ ಹೊಳ್ಳೆ ಮಳೆ, ಕೊಡ್ರಿ ಮಾತಾಡಿ ಬಿಡ್ತಾನತ್ತಾಗ.
ಹಲೋ.
ಹಲೋ ತಂಗ್ಯವ, ಆರಾಮದೀವ?
ಹ್ಞೂ ಅಣ್ಣ, ಆರಾಮದನಿ. ನೀ ಆರಾಮದಿರಲ್ಲ?
ಹ್ಞೂ, ನಾವು ಆರಾಮದೇವಿ. ಏನವ, ಎಷ್ಟು ಸತ ಫೋನ್ ಹಚ್ಬೇಕು ಮಾವುಗ? ಕೇಳ್ದಾಗೊಂಬ್ರೆ ಹೊರಗ ಅದಾನಂತಾನ. ನಿನ್ನೆ ರಾತ್ರಿ ಹಚ್ಚಿದ್ದೀವಿ, ಮುಂಜಾನ್ಯಾಗ ಹಚ್ಚಿದ್ದೀವಿ. ಕೇಳಿರ ನಾ ಹೊರಗ ಅದನಿ, ಮನಿ ಹಾಕ್ಸಾಕತ್ತೇವ ಅಲ್ಲಿ ಅದನಿ, ಮನಿಗೆ ಹೋಗಿ ಹಚ್ಕೊಡ್ತಾನಂತಾನು. ಹೊಳ್ಳಿ ಹಚ್ಚ ಕೊಡ್ಲಿಲ್ಲ. ಅದಕ್ಕೆ ನಾನು ಹಚ್ಚಿನಂಗಾರ ಇನ್ನೊಮ್ಮೆ ಬಂದಾಳ ಏನು ಮಾಡ್ಯಾಳ ಮನಿ ಹಾಕುವಂತಲ್ಲೇ ಅಂತ ಹೇಳಿ.
ಈ ಹೌದನೇನ? ನನಗೆ ಹೇಳೇ ಇಲ್ಲ ನೋಡಂಗಾರ ಅವ್ರು ನೀ ಫೋನ್ ಹಚ್ಚಿದ್ದು. ಹೊರಗಿದ್ದಾಗ ಹಚ್ಚಿದ್ದೇನ ಅವ್ರು. ಮನೆಗೆ ಬಂದಾಗ ಏನು ಅಂದಿಲ್ಲ ಅವ್ರು. ಅಂದಿದ್ರೆ ನಾನು ಹಚ್ಚಿಸ್ತಿದ್ನಂಗಾರ ಹೊಳ್ಳೆ. ಅಂದಿಲ್ಲ ಅವರು, ಹಂಗಾಗಿ ಸುಮ್ಮನೆ ಆದ್ನಿ ನಾನು. ನನಗೆ ಗೊತ್ತಾ ಇಲ್ಲ ನೋಡಣ್ಣ.
ಅಲ್ಲ, ಈಕಿನ ಎಷ್ಟು ಸುಳ್ಳು ಮಾತಾಡ್ತಾಳ ನೋಡು. ಹೇಳೇನಷ್ಟಕ್ಕೂ ನಿಮ್ಮ ಅಣ್ಣ ಫೋನ್ ಹಚ್ಚಿದ್ದ, ಹಚ್ಕೊಡ್ಲೇನ ಮಾತಾಡ್ತೀನಿ ಅಂತ ಕೇಳಿನಿ, ಬ್ಯಾಡ್ ಬಿಡು ಅಂದಾಕಿನೂ ತಾನು. ಮತ್ತೀಗ ಹೆಂಗೆ ಹೇಳ್ತಾಳ ನೋಡು. ಹೌದನ್ವಾ, ಮಾವ್ ಹೇಳಿಲ್ಲನ ನಿನಗ? ಹಚ್ಚಿದ್ನಿವ ನಾನು, ಮನಿಗೆ ಹೋದವ ಹೇಳ್ತಾನಂದಿದ್ದವ, ಹೇಳಿಲ್ಲ ನಂಗಾರ. ಹ್ಞೂ, ಹೋಗ್ಲಿ ಬಿಡುವ. ಆರಾಮದಿರಲ್ವಾ?
ಹ್ಞೂ ಇನ್ನ ಆರಾಮದೇವಿ. ನೀವು ಆರಾಮದಿರಲ್ಲ? ಅತ್ತಿಗೆಮ್ಮ ಹೆಂಗದಾರ? ಆರಾಮದಾರಲ್ಲ? ಮಕ್ಕಳು ಅವರು ಆರಾಮದಾರಲ್ಲ?
ಹ್ಞೂನ್ವಾ, ಆರಾಮದಾರು. ಮನಿ ಹಾಕತ್ತೀರಂತಲ್ವಾ ತಂಗಮ್ಮ?
ಹ್ಞೂ ಇನ್ನ ಹಾಕಾಕ್ ಚಲೋ ಮಾಡ್ಯಾರ. ಚಲೋ ಮಾಡ್ಯಾರ. ಗೌಂಡಿಗಳು ಬಂದಿದ್ರು ನೋಡಿ ಇವತ್ತು. ಅದಕ್ಕೆ ಇಲ್ಲೇ ಬಂದಿದ್ನಿ ನಾನು, ಮನಿ ಹಾಕಾಕತ್ತಾರ.
ಹ್ಞೂ, ಚಲೋ ಆತ್ ಬಿಡುವ. ಅದ ಸುದ್ದಿ ಬಂತ ಹಂಗಾರ, ಹಿಂಗ ಮನಿ ಹಾಕಕತ್ತಾರ ನಿಮ್ಮ ತಂಗ್ಯಮಾರ ಅಂತೇಳಿ. ಅದಕ್ಕೆ ಫೋನ್ ಹಚ್ಚಿ ನಾನು, ಏನೇನೈತ ಸುದ್ದಿ ಅಂತೇಳಿ. ಮತ್ತೆ ಅಳಿಮಯ್ಯ ಆಮೇಲೆ ಹೋಗ್ಯಾನ ಅಳಿಯ?
ಆಫೀಸನ್ನ ಆಫೀಸಿಗೆ ಹೋಗ್ಯಾನ ನಾವು. ಅವಂಗೂ ರಜಾ ಕೊಡುದಿಲ್ಲ, ಹಂಗಾಗಿ ಹೋಗಬೇಕನ. ಅದಕ್ಕೆ ನಾವ ಇಬ್ರು ಬಂದಿರ್ತೇವೆ ಇಲ್ಲೇ ನೋಡಾಕ ಅಂತೇಳಿ, ಏನೇನಾಗೈತಿ ಏನೇನಿಲ್ಲ ಅಂತೇಳಿ. ಚಂದ ಮಠ ಇಲ್ಲೇ ಇರ್ತೇವೆ.
ಹ್ಞೂ, ಹೌದನ್ವಾ, ಚಲೋ ಆತ್ ಬಿಡು. ಇಲ್ಲೇ ಹುಬ್ಬಳ್ಳಿಗೆ ಮಾಡಿಸ್ಕೊಂಡಾನಂತಲ್ಲ ಅಳಿಯ, ಗೊತ್ತೇ ಇಲ್ಲಲ್ವಾ ನನಗೆ? ಹೇಳೇ ಇಲ್ಲ, ಒಂದು ಮಾತು ಹೇಳಿಲ್ಲ ನೀನು. ಆ ಬಾಂಬೆದಿಂದ ಬಂದಾನು, ಇಲ್ಲೇ ಹುಬ್ಬಳ್ಳಿಗೆ ಮಾಡಿಸ್ಕೊಂಡಾನಂತೇಳಿ ಈಗ ಗೊತ್ತಾತ್ ನೋಡ್ ನನಗೆ. ಕಿ ರಶ್ಮಿ ಹೇಳಿಲ್ವಾ ನನಗೆ, ಮಾವ ಇಲ್ಲೇ ಬಂದಾನು ಕಿರಣ್ ಮಾವ, ಫೋಟೋ ಹಾಕಿದ್ದಂತವಾ ಅದೇನ ಫೋನ್ಯಾಗ, ಅದನ್ನ ನೋಡಿ ಹೇಳಿಳಂಗಾರ. ನನಗೆ ಗೊತ್ತೇ ಇದ್ದಿದ್ದಿಲ್ಲ ಬಿಡು. ಆಕಿನ ಅನ್ನಕತ್ತಿದ್ಲು, ಮಾವ ಇಲ್ಲೇ ಬಂದಾನ್ ಪೋ ಕಿರಣ್ ಮಾವ ಅಂತೇಳಿ. ಅವಾಗ ಗೊತ್ತಾತ್ ನನಗೆ. ಅದಕ್ಕೆ ನಾನು ಫೋನ್ ಹಚ್ಚಿ ಮಾತಾಡಿರ ತಡಿ ಅಂತೇಳಿ ಹಚ್ಚಿ ನೋಡಿ ನಿಮಗೆ.
ಹೌದೇನ? ಇಲ್ಲೇನ ನನಗೂ ಫೋನ್ ಹಚ್ಚಾಕ ಆಗಿದ್ದಿಲ್ಲ, ಹಚ್ಚಿ ಹೇಳಿಲ್ಲ ನಾನು.
ಇಲ್ಲೇ ಬಂದಿದ್ದ ಚಲೋ ಆತ್ ಬಿಡುವ ಹುಬ್ಬಳ್ಳಿಗೆ. ನೀವ ಇಬ್ರು ಹಾಕಿದ್ರಿ ಮತ್ತೆ ಎಷ್ಟು ದಿನ ಅಂತ ಅವ್ ದೂರ ಇರಾಕತ್ತಿ. ಊರಿಗೆ ಬಂದಿದ್ದು ಚಲೋ ಆತ್. ಇಲ್ಲಿಂತ್ರ ನಿಮ್ಮ ಊರಿಂತ್ರ ನಾ ಹೋಗುದು ಬರ್ದು ಮಾಡಿರ ನಿಮ್ಗೂ ಹಗರಕತೆ, ಅವಂಗೂ ಹಗರಕತೆ, ಊರಾಗಿದ್ದಂಗೆ ನೋಕತಿ. ಎಷ್ಟು ದಿನ ಅಂತ ಊರ್ ಬಿಟ್ಟು ಹೊರಗಿರುದು, ಹೌದಿಲ್ಲೋ?
ಹಂಗಂತ ಬಂದಾನ ಅವನು.
ತಡಿವ, ನಿಮ್ಮ ಅತ್ಕೊಂಡ್ ಬಂದ್ಲ, ಮಾತಾಡ್ತಾಳಂತ ಕೊಡ್ತೇನೆ ತಡಿ.
ಹಾ ಇರಿ, ಹಾ ಬನ್ನಿ ಬನ್ನಿ. ಹಾ ಇಲ್ಲೇ ತಡ್ರಿ, ತಗೊಂಡ್ ಬನ್ನಿ. ಇನ್ನ ಒಂದಿಟ್ಟ ಕರ್ಯಾತಾರ ತಡಿಪ, ಗೌಂಡಿಗಳೊಂದ್ ಬಂದಾರ ಇಲ್ಲೇ, ಏನ ಬೇಕಂತ ತಡಿ ಅವ್ರಿಗೆ. ಮತ್ತೆ ಹಚ್ತಾನ ತಗೋ, ನಾನು ಮತ್ತೊಮ್ಮೆ ಹಚ್ಚಿದಾಗ ಮಾತಾಡ್ತಾನಂತ. ಏನೇ ಎದಕ್ಕೆ ಕರ್ಯಾಕತ್ತಾರ ಅವ್ರು, ಹಚ್ತಾನ ತಗೋ, ನಾನು ರಾತ್ರಿ ಹಚ್ತಾನಂತ ಅವಾಗ ಮಾತಾಡ್ತಾನಂತ ತಗೋ. ಇಲ್ಲ ನನ್ನ ಫೋನ್. ಕಟ್ ಮಾಡ್ರಿ ಇದನ್ನ, ತಗೋರಿ ಫೋನ್ ತಗೋರಿ, ಇದನ್ನ ಕಟ್ ಮಾಡ್ರಿ ಮೊದ್ಲು.
ಏ, ಯಾರು ಕರೆದ್ರ ನೀನು? ಯಾರು ಕರ್ದೇ ಇಲ್ಲ ನಿನಗೆ. ನಾ ತೊಮ್ಮಿ ನಮ್ಗಿಲ್ಲ ಎದಕ್ಕೆ ಕಟ್ ಮಾಡಿದಿ?
ಯಾರು ಕರ್ದಿಲ್ಲ, ನಾನ ಕಟ್ ಮಾಡೀನಿ ತಗೋರಿ. ಕಟ್ ಮಾಡಿ, ಕಟ್ ಆಗೈತಿಲ್ಲ ಅದು?
ಕಟ್ ಆಗೈತಿ, ನೀನ ಕಟ್ ಮಾಡಿಯಲ್ಲ. ಮಾತಾಡ್ಬೇಕಿಲ್ಲೋ ಇನ್ನಟ? ಪಾಪ ಇನ್ನ ಮಾತಾಡಕತ್ತಿದ್ರು. ಏನು ಒಮ್ಮೆ ನಮ್ಗಿಲ್ಲ ಕಟ್ಟ ಮಾಡಿದಿ, ಯಾರ ಕರ್ಯಾತಾರ ಅಂತೇಳಿ. ಯಾರು ಕರ್ದಿಲ್ಲ ಬಿಟ್ಟಿಲ್ಲ.
ಅಯ್ಯ, ನಾನ ಕಟ್ ಮಾಡೀನಿ ತಗೋರಿ. ಯಾರು ಎದಕ್ಕೆ ಕರೆದ್ರು? ಯಾರು ಕರ್ದಿಲ್ಲ ಏನಿಲ್ಲ, ನಾನ ಕಟ್ ಮಾಡೀನಿ ಬೇಕಂತ. ಅವ್ರ ಕೂಡ ಏನ್ ಮಾತಾಡೋದು?
ಏ ಪಾಪ, ಅವ್ರು ಮಾತಾಡ್ಬೇಕಂತ ಮೂರ್ನಾಲ್ಕು ಸತ ಫೋನ್ ಹಚ್ಚಾಕತ್ತಿ. ಹಾ, ಈಗ ಮಾತಾಡಕತ್ತಿದ್ದೆ. ಏನ ಮಾತಾಡಕತ್ತಿದ್ ನಿಮ್ಮ ಅಣ್ಣ? ಮಾತಾಡ್ಬೇಕಿಲ್ಲ ಇನ್ನೊಟ್ಟು? ಒಮ್ಮೆ ನಮ್ಗಿಲ್ಲ ಕಟ್ ಮಾಡಿದಿ.
ಏ ಮಾತಾಡ್ಲಿಲ್ಲ, ಇಟ್ಟೋತನ ಮಾತಾಡಿನಲ್ಲ, ಮತ್ತೇನೈತ್ ಮಾತಾಡುದು? ಅವ್ನ ಹೆಂಡತಿ ಕೈಯಾಗ ಕೊಡಾಕತ್ತಿತ್ ಫೋನ್, ಅದಕ್ಕ ಕಟ್ ಮಾಡೀನಿ. ಹಾ, ಏನ್ ಮಾತಾಡುದು? ಅದನ್ನ ಮಾತಾಡುದು, ಅದನ್ನ ಕೇಳುದು ಅವ್ರ ಗೋಳ್, ಮತ್ತೇನಿರ್ತತಿ? ಲಾಳಾತ ಡೊಳ್ಳೊಟ್ಟೆ ಆತ, ಅಷ್ಟು ಸಾಲ ಆಗೈತೆ, ಇಷ್ಟು ಸಾಲ ಆಗೈತೆ, ಅಲ್ಲಿ ಸಾಲ ಕೊಡ್ಬೇಕ, ಇಲ್ಲಿ ಸಾಲ ಕೊಡ್ಬೇಕ, ಬರೀ ಅದನ್ನ ಕೇಳುದು. ಏನ್ ಮಾತಾಡೋದು ಅವ್ರು ಕೂಡ? ಏನ್ ಮಾತಾಡೋದು? ಅದಕ್ಕ ಕಟ್ ಮಾಡೀನಿ ನಾನು.
ಈ ಹಂಗ್ಯಾಕಂತೀಯ? ನಿನ್ ತವ್ರ ಮನಿ ಅದು. ಸಾಲ ಆಗೈತಂತ ಎದಕ್ಕೆ ಅವ್ರು ನಿನ್ ಮುಂದೆ ಹೇಳ್ತಾರು? ಹರ್ಕೊಂಡಾರೆಲ್ಲ ಸಾಲ ಅವ್ರು. 2 ವರ್ಷ ಆತವ್ರ ಸಾಲ ಹರಿದು, ಹೇಳ್ಯಾರಲ್ಲೆಲ್ಲ ಹರಿತ್ವಾ ಅಂತೇಳಿ. ಮತ್ತೇನ್ ಹೇಳ್ತಾರ ಅವ್ರ ಪಾಪ? ಏನ ಮಾತಾಡಕತ್ತಿದ್ರು ನಿನ್ ಜೊತಿ.
ಏನಾರ ಮಾತಾಡವಲ್ರಿ ಅವ್ರು ಕೂಡ ಮಾತಾಡಿ ಏನ್ ಉಪಯೋಗ ಐತಿ? ಕೆಲ್ಸಕ್ಕೆ ಬಾರದ್ ಮಾತು ಏನ್ ಮಾತಾಡುದು? ಅವ್ರದವ್ರಿಗೆ ನೋಡ್ಕೊಕಾಗುದಿಲ್ಲ, ನಮ್ದೇನ್ ಕೇಳ್ತಾರು? ಹೋಲ್ ಬಿಡ್ರತ್ತಾಗ, ಇನ್ನೊಮ್ಮೆ ಹಚ್ಚಿರ ಇಲ್ಲಿ ನಾ ಮನ್ಯಾಗ ಅಂತ ಹೇಳ್ರಿ. ಸುಮ್ಮ ತಲೆ ತಿಂತಾರೆ. ಈಗ ಮಾತಾಡಿನಲ್ಲ ಸಾಕು. ಮತ್ತೆ ಈಗ ಇಲ್ಲೇ ಇದ್ನೆ, ಹೆಂಗಿದ್ರು ಕೊಡಾಕ್ ಬಂದ ಬಿಟ್ಟಿದ್ರೆ ನೀವು ಮಾತಾಡಿಲ್ಲ ಅಂದ್ರೆ ತಪ್ಪಕ್ಕಿತ್ತ. ಅಯ್ಯ ನಮ್ಮ ತಂಗಿ ಮಾತಾಡ್ಲಿಲ್ಲ ನೋಡಂತಿದ್ ನಮ್ಮಣ್ಣ. ಮಾತಾಡಿನಲ್ಲ ಸಾಕು, ಇನ್ನೊಮ್ಮೆ ಏನಾರ ಹಚ್ಚಿರ ಇಲ್ಲಕ್ಕೆ ಅಂತ ಹೇಳ್ರಿ, ಇಲ್ಲ ಏನಾರ ಒಂದ್ ಹೇಳಿ ಮುಗಿಸ್ರತ್ತಾಗ ನೀವು.
ಅಲ್ಲ, ಹಿಂಗ್ಯಾಕ್ ಮಾಡ್ತಿ ಪಾಪ ಅವರಿಗೆ? ನಿನ್ ಕೂಡ ಎಷ್ಟು ಪ್ರೀತಿಯಿಂದ ಮಾತಾಡ್ಬೇಕಂತೇಳಿ ನಿಮ್ಮ ಅಣ್ಣ ತಾನಾಗೆ ಫೋನ್ ಹಚ್ಚಾನ, ಹೆಂಗ್ ಮಾತಾಡ್ತೀಯಲ್ಲ ನೀನು?
ಅಯ್ಯಯ್ಯ ಪ್ರೀತಿ, ಕೆಲ್ಸಕ್ಕೆ ಬಾರದ ಪ್ರೀತಿ ನನಗೆ ಗೊತ್ತೈತೆ ತಗೋರೆಲ್ಲ. ನನಗೆ ಯಾರು ಕೂಡ ಹೆಂಗೆ ಮಾತಾಡ್ಬೇಕು ಅನ್ನೋದು ಎಲ್ಲ ಗೊತ್ತೈತಿ, ನೀವೇನು ಕಲಿಸ್ಬೇಕಾಗಿಲ್ಲ ನನಗೆ. ಅವ್ನ ಮನಿ, ಅವ್ನ ನಾಲ್ಕು ಮಕ್ಕಳು, ಅವ್ನ ಹೆಂಡತಿ ಅವ್ರು ನೋಡ್ಕೊಳ್ದ ಸಾಕಾಗಿ ಹೋಗಿರ್ತಂಗ. ನನಗೇನು ಪ್ರೀತಿ ತೋರಿಸ್ತಾನು ಎಲ್ಲ ಗೊತ್ತೈತೆ ತಗೋರಿ ನನಗೆ. ಬಾ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಇನ್ನೊಂದು ಫೋನ್ ಹಚ್ಚಿರ ನಾ ಹೇಳ್ದಟ್ಟು ಹೇಳ್ರಿ, ಹಿಡಿ ಅಂತೇಳಿ ನನ್ನ ಕೈಯಾಗ ಕೊಡಕ್ ಬರಕ್ ಹೋಗ್ಬೇಡ್ರಿ. ಎಲ್ಲಾರು ಕೂಡಿ ಎಲ್ಲಿ ಮಾತಾಡ್ಕೊಂತ ನಿಂದಿರ್ಲಿ, ನನಗೆ ರಗಡಾಗೈತಿ ಇಲ್ಲಿ ಕೆಲಸ. ಅವ್ರು ಕೂಡಿ ಎಲ್ಲಿ ಖಾಲಿ ಪುಕ್ಷಟಿ ಮಾತಾಡ್ಕೊಂಡು ನಿಂದಿರ್ಲಿ ನಾನು. ಬರಿ ಬರಿ, ಆ ಕಡೆ ಕೆಲಸ ನೋಡೋಣ ಬರಲ್ದ, ಏನ್ ಮಾಡಿರ ಏನೋ ಕುಂತ್ರನವ್ರು. ಬರ್ರಿ, ಇಲ್ಲಿ ನಿಂದ್ರಬೇಡ್ರಿ ಫೋನ್ ಹಿಡ್ಕೊಂಡು.
ಏನಾತಪ್ಪ ಈಕಿಗೆ? ಪಾಪ ಅವ್ರು ನೋಡಿರ ಎಷ್ಟು ಸತ ಫೋನ್ ಹಚ್ತಾರ ಹಂಗ ತಂಗಿ ಕೂಡ ಮಾತಾಡ್ಬೇಕಂತ. ಈಕಿ ನೋಡಿರ ಇಷ್ಟು ಸೊಕ್ಕ ತೋರಿಸ್ತಾಳ.
ಏರಿ ಬರಿಲ್ಲಿ, ಅಲ್ಲೇ ನಿಂತ್ರಲ್ಲ, ಬರ್ತೀರನ ಇತ್ತಾಗೊಂದಿಟ್ಟು?
ಹ್ಮ್ ಹ್ಮ್ ಬನ್ನಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.